Amrutha Jnaana Vaahiniಗೆ ಸ್ವಾಗತ. ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬವನ್ನು ಆಚರಿಸುವ ದಿನವೇ ಹೊಸ ವರ್ಷದ ಮೊದಲ ದಿನ. ಯುಗಾದಿ ಅಂದರೆ ಯುಗದ ಆದಿ, ಅಂದರೆ ಹೊಸ ಯುಗದ ಆರಂಭ ಎಂದರ್ಥ. ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ಏಪ್ರಿಲ್ 9 ರಂದು ಮಂಗಳವಾರ ಯುಗಾದಿ ಹಬ್ಬ ಆಚರಿಸಲಾಗುವುದು. ಈ ಹೊಸ ವರುಷ ಯಾವ್ಯಾವ ರಾಶಿಗೆ ಏನೇನು ಕೊಡಲಿದೆ ತಿಳಿಯೋಣ. ವೃಷಭ ರಾಶಿಯವರಿಗೆ ಆದಾಯ 2, ವ್ಯಯ 8, ರಾಜ್ಯ ಪೂಜ್ಯ 7, ಅವಮಾನ 3. ಈ ವರ್ಷದ ಯುಗಾದಿಗೆ ಭಗವಂತ ನಿಮಗೆ ಸುಖ, ಶಾಂತಿ, ನೆಮ್ಮದಿ ನೀಡಲಿ. ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಸಮಯ ಶುಭದಾಯಕವಾಗಿದೆ. ಒಳ್ಳೆ ಫಲಿತಾಂಶ ಸಿಗುತ್ತೆ. ಶ್ರಮಕ್ಕೆ ತಕ್ಕಂತೆ ಫಲ ಪಡಿತೀರಾ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಳ್ಳೆ ಫಲಿತಾಂಶ ಬರುತ್ತೆ. ಆದರೆ ಪರಿಶ್ರಮ ಖಂಡಿತ ಬೇಕೇ ಬೇಕು. ವೃತ್ತಿ ಮತ್ತು ವ್ಯವಹಾರದಲ್ಲಿ ತುಂಬಾ ಲಾಭದಾಯಕವಾಗಿದೆ. ವೃತ್ತಿಯಲ್ಲಿ ಒಳ್ಳೆಯ ಅಭಿವೃದ್ಧಿ. ನಿಮ್ಮ ವೃತ್ತಿ ಅಥವಾ ವ್ಯವಹಾರ ಕ್ಷೇತ್ರಗಳಲ್ಲಿ ಹೆಚ್ಚಿನ ಹೆಸರು, ಕೀರ್ತಿ, ಪ್ರತಿಷ್ಠೆ, ಪದವಿ, ಅವಾರ್ಡ್ಸ್, ರಿವಾರ್ಡ್ಸ್ ಸಿಗೋದು ಪಕ್ಕಾ. ವಾಗ್ಮಿಗಳಿಗೆ ಮತ್ತೆ ಬರಹಗಾರರಿಗೂ ಸಮಯ ತುಂಬಾನೇ ಚೆನ್ನಾಗಿದೆ. ಸರ್ಕಾರಿ ಉದ್ಯೋಗಿಗಳು ಪ್ರಮೋಷನ್ ಬಯಸುತ್ತಿರುವವರಿಗೆ ಅವಕಾಶಗಳು ಬರುತ್ತೆ. ಖಾಸಗಿ ಉದ್ಯೋಗ ಅಥವಾ ವಿದೇಶದಲ್ಲಿ ಉದ್ಯೋಗ ಬಯಸುತ್ತಿರೋರಿಗೆ ನಿಮ್ಮ ಇಚ್ಛೆಗೆ ತಕ್ಕಂತೆ ಕೆಲಸ ಸಿಗುತ್ತೆ. ವ್ಯಾಪಾರಸ್ಥರಿಗೆ ಈ ವರ್ಷ ಲಾಭದಾಯಕವಾಗಿದ್ದು ವ್ಯಾಪಾರದ ವಿಸ್ತರಣೆ ಮಾಡ್ತೀರಾ. ಹೊಸ ಬ್ರಾಂಚ್ಗಳನ್ನು ಕೂಡ ತೆಗೆಯುವ ಸಾಧ್ಯತೆಗಳಿರುತ್ತೆ. ಆದರೆ ಇದಕ್ಕೆಲ್ಲ ಅನವಶ್ಯಕವಾಗಿ ಹಣ ಪೋಲಾಗಬಹುದು. ಈಗ ನಿಮಗೆ ವಾಕ್ಚಾತುರ್ಯ ಕೂಡ ಬರುತ್ತೆ. ನಿಮ್ಮ ಮಾತಿನಿಂದ ಕಸ್ಟಮರ್ಸ್ನ ಸೆಳೆಯುತ್ತೀರಾ. ಕಮರ್ಷಿಯಲಿ ನಿಮ್ಮ ಮಾತು ಲಾಭ ತಂದರೂ ಕುಟುಂಬದಲ್ಲಿ ನಿಮ್ಮ ಮಾತು ಸಮಸ್ಯೆಗೆ ದಾರಿ ಮಾಡಬಹುದು. ನಿಮ್ಮಲ್ಲಿ ಅಹಂಕಾರ ಜಾಸ್ತಿ ಆಗುತ್ತೆ. ನಿಮ್ಮ ಸಾಲಗಳು ಈ ಸಮಯದಲ್ಲಿ ತೀರುತ್ತವೆ. ಹಾಗೆ ಅತಿ ಖರ್ಚಿನಿಂದ ಹೊಸ ಸಾಲ ಮಾಡಬೇಕಾಗಬಹುದು, ಎಚ್ಚರ. ಭೂಮಿ ವಿಷಯದಲ್ಲಿ ಉತ್ತಮವಾಗಿದೆ. ಭೂಮಿ ಖರೀದಿ, ವಾಹನ ಖರೀದಿ, ಕಟ್ಟಿರೋ ಮನೆ, ನಿವೇಶನ ಖರೀದಿ ಯೋಗ ಇದೆ. ಪಿತ್ರಾರ್ಜಿತ ಆಸ್ತಿ ಮತ್ತು ಕೋರ್ಟ್ ವಿಚಾರದಲ್ಲಿ ಸಿಲುಕಿರುವಂತ ಭೂಮಿ ಮತ್ತೆ ನಿವೇಶನ ನಿಮಗೆ ಸಿಗಬಹುದು. ಮನೆ ಕಟ್ಟಬೇಕಂತಿರುವವರು ಅಥವಾ ನಿಂತ ಕಟ್ಟಡಗಳು ಕೂಡ ಪೂರ್ಣವಾಗತ್ತೆ. ಕುಟುಂಬ ಮತ್ತು ವೈವಾಹಿಕ ಜೀವನದಲ್ಲಿ ಸಮಯ ಸಂತೋಷದಾಯಕವಾಗಿರುತ್ತೆ. ತಮ್ಮ ತಂಗಿ ಮತ್ತೆ ತಾಯಿಯಿಂದ ಲಾಭ ಇದೆ. ತಂದೆಯಿಂದಾನೂ ಹಣಕಾಸಿನ ಲಾಭ ಇರುತ್ತೆ. ಅವಿವಾಹಿತರಿಗೆ ವಿವಾಹದ ಯೋಗವಿದೆ. ಜೊತೆಗೆ ಕಾರಣಾಂತರಗಳಿಂದ ನಿಂತಿದ್ದ ಮದುವೆ ಅಥವಾ ವಯಸ್ಸಾದರೂ ಇನ್ನೂ ಮದುವೆ ಯೋಗ ಕೂಡಿ ಬರದೇ ಇರೋರಿಗೂ ಕಂಕಣ ಭಾಗ್ಯ ಕೂಡಿ ಬರೋ ಅವಕಾಶ ಇದೆ. ಈಗಾಗಲೇ ಮದುವೆಯಾದ ವಿವಾಹಿತರಿಗೆ ಸಂತಾನ ಯೋಗವಿದೆ. ನೀವೇನಾದರೂ ಸಂತಾನಕ್ಕಾಗಿ ಟ್ರೀಟ್ಮೆಂಟ್ ತಗೊಳ್ತಿರೋದಾದ್ರೆ ಈ ಸಾರಿ ಶುಭಫಲವಿರುವುದರಿಂದ ಪ್ರಯತ್ನಿಸಬಹುದು. ಗರ್ಭಿಣಿಯರು ತಮ್ಮ 6ನೇ ತಿಂಗಳಿಂದ ಸ್ವಲ್ಪ ಎಚ್ಚರದಿಂದಿರಿ.
ಪ್ರೇಮ ವಿವಾಹ ಕೂಡ ಫಲಕಾರಿಯಾಗುವುದು. ಆದರೆ ಸ್ವಲ್ಪ ಗಲಾಟೆ ತೊಡಕುಗಳಾಗಬಹುದು. ಮೊದಲೇ ಹಿರಿಯರನ್ನ ಒಪ್ಪಿಸಿ ಮುಂದುವರಿಯಿರಿ. ಮನೆಗೆ ಗೃಹೋಪಯೋಗಿ ವಸ್ತುಗಳನ್ನು ಕೊಂಡುಕೊಳ್ಳುತ್ತೀರಾ, ಖರ್ಚು ಹೆಚ್ಚಾಗುತ್ತೆ. ಈ ಸಲ ರಾಜಕಾರಣಿಗಳಿಗೆ ಸಮಯ ತುಂಬಾ ಅತ್ಯುತ್ತಮವಾಗಿದ್ದು ಒಳ್ಳೆ ಸ್ಥಾನಮಾನಗಳು ಕೂಡ ದೊರೆಯುತ್ತೆ. ರಾಜಕೀಯ ಪ್ರವೇಶಕ್ಕೂ ಕೂಡ ಉತ್ತಮ ಸಮಯ, ಜೊತೆಗೆ ಉತ್ತಮ ಪದವಿಗಳನ್ನು ಪಡಿತೀರಾ. ಸಿನಿಮಾ, ಮೀಡಿಯಾ ಮಾಧ್ಯಮದವರಿಗೂ ಮತ್ತು ಮಧ್ಯವರ್ತಿಗಳಿಗೂ ಕೂಡ ಸಮಯ ಚೆನ್ನಾಗಿದೆ. ಆದರೆ ಬಂದ ಅವಕಾಶಗಳನ್ನು ಮಿಸ್ ಮಾಡಿಕೊಳ್ಬೇಡಿ. IT ಫೀಲ್ಡ್ನಲ್ಲಿ ಕೆಲಸ ಮಾಡ್ತಿರೋರ್ಗೆ ಒಳ್ಳೆ ಪ್ರಮೋಷನ್, ಸಂಬಳ ಹೆಚ್ಚಾಗುತ್ತೆ. ಆರೋಗ್ಯ ಉತ್ತಮವಾಗಿರುತ್ತೆ. ಈ ಬಾರಿ ರೈತರಿಗೆ ಒಳ್ಳೆಯ ಪ್ರಮಾಣದ ಲಾಭ ಇರುತ್ತೆ. ಹೊಸ ಟೆಕ್ನಾಲಜಿ ಉಪಯೋಗಿಸಿಕೊಂಡು ತರತರಹದ ಬೆಳೆಗಳನ್ನು ಬೆಳೆದು ಹೆಚ್ಚಿನ ಇಳುವರಿ, ಹೆಚ್ಚಿನ ಲಾಭ ಗಳಿಸಬಹುದು. ಈ ವರ್ಷ ಉಳಿತಾಯಕ್ಕಿಂತ ಖರ್ಚೇ ಜಾಸ್ತಿ ಇರುತ್ತೆ. ಅದು ಧಾರ್ಮಿಕ ಮತ್ತು ಶುಭ ಕಾರ್ಯಗಳಿಗೆ ಹೆಚ್ಚು. ಸ್ವಲ್ಪ ಖರ್ಚಿನ ಮೇಲೆ ನಿಯಂತ್ರಣ ಇರಲಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.